ನಮ್ಮ navagraha ಗಳ ಸರಣಿಯ ಮುಂದುವರಿದ ಭಾಗವಾಗಿ ಛಾಯಾಪುತ್ರ ಶನೈಶ್ಚರನ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಸೂರ್ಯದೇವ ಮತ್ತು ಛಾಯಾದೇವಿಗೆ ಮೂರು ಮಕ್ಕಳ ಜನನವಾಗುತ್ತದೆ. ಅವರೇ ಶನಿ, ಸಾವರ್ಣಿ ಮತ್ತು ತಪತಿ. ಶನಿ ಹುಟ್ಟಿದಾಗಲೇ ಕೃಷ್ಣವರ್ಣದವನಾಗಿದ್ದು, ಸೂರ್ಯನು ಶನಿಯ ಕಾಂತಿಹೀನ ಮುಖವನ್ನು ನೋಡಿ ಛಾಯಾದೇವಿಯ ಚಾರಿತ್ರ್ಯದ ಮೇಲೆ ಶಂಕಿಸುತ್ತಾನೆ. ಇದನ್ನು ತಿಳಿದು ಕೋಪಗೊಂಡ ಶನಿಯು ತನ್ನ ತಂದೆಯ ಮೇಲೆ ಕ್ರೂರ ದೃಷ್ಟಿಯನ್ನು ಬೀರುತ್ತಾನೆ. ಶನಿಯ ಪ್ರಭಾವದಿಂದ ಸೂರ್ಯನು ಸಂಚರಿಸುತ್ತಿದ್ದ ರಥವೂ ಸಹ ನಿಲ್ಲುತ್ತದೆ ಹಾಗೂ ಸೂರ್ಯನು ಗ್ರಹಣದ ಪ್ರಭಾವಕ್ಕೆ ಒಳಗಾಗಿ ತನ್ನ ದಿವ್ಯ ತೇಜಸ್ಸನ್ನ ಕಳೆದುಕೊಳ್ಳುತ್ತಾನೆ. ಆತಂಕಗೊಂಡ ಸೂರ್ಯನು ಶಿವನ ಬಳಿ ಸಹಾಯಕ್ಕಾಗಿ ಮೊರೆ ಇಡುತ್ತಾನೆ. ಶಿವನು ಇದು ಶನಿಯ ಪ್ರಭಾವದಿಂದಾಗಿ ಆಗಿದೆ ಹಾಗೂ ಶನಿಯ ಬಳಿ ಕ್ಷಮೆಯಾಚಿಸುವಂತೆ ಸೂರ್ಯನಿಗೆ ಹೇಳುತ್ತಾನೆ. ಸೂರ್ಯನು ಶನಿಯ ಬಳಿ ತನ್ನ ತಪ್ಪಿಗೆ ಕ್ಷಮೆಯಾಚಿಸುತ್ತಾನೆ. ನಂತರ ಸೂರ್ಯನಿಗೆ ಗ್ರಹಣದಿಂದ ಮುಕ್ತಿ ದೊರೆತು ತನ್ನ ದಿವ್ಯ ತೇಜಸ್ಸನ್ನ ಮರಳಿ ಪಡೆಯುತ್ತಾನೆ. ಈ ಘಟನೆಯಿಂದ ಸೂರ್ಯ ಮತ್ತು ಶನಿಯ ನಡುವೆ ವೈಷಮ್ಯ ಆರಂಭವಾಗುತ್ತದೆ. ಇನ್ನೊಂದು ಐತಿಹ್ಯದ ಪ್ರಕಾರ ಶನಿಯ ಜನನದ ಸಮಯದಲ್ಲಿ rahu ಸೂರ್ಯನನ್ನ ಆಪೋಷಣ ತೆಗೆದುಕೊಂಡು ಗ್ರಹಣ ಸೃಷ್ಟಿಸುತ್ತಾನೆ. ರಾಹುವಿನಿಂದ ಆದ ಈ ಸೋಲಿಗೆ ಶನಿಯ ಪ್ರಭಾವವೇ ಕಾರಣವೆಂದು ತಿಳಿದು ಸೂರ್ಯ ಶನಿಯನ್ನು ಸದಾ ದ್ವೇಷಿಸುತ್ತಾನೆ ಹಾಗೂ ಎಂದಿಗೂ ತಂದೆಯ ಪ್ರೀತಿ ಶನಿಗೆ ದೊರಕುವುದಿಲ್ಲ ಮತ್ತು ಇತರ ಮಕ್ಕಳೊಡನೆ ಶನಿಯನ್ನ ಕಡೆಗಣಿಸುತ್ತಾನೆ.